ನಂಜನಗೂಡು ತಾಲೂಕಿನ ಬಾರ್ ಸನ್ನದುದಾರರ ಜೊತೆ ಸಭೆ ನಡೆಸಿ ಆದಿವಾಸಿಗಳು ವಾಸಿಸುವ ಕಾಲೋನಿಗಳಲ್ಲಿ ಮತ್ತು ಹಳ್ಳಿಗಳಲ್ಲಿರುವ ಅಂಗಡಿಗಳಲ್ಲಿ ಅಕ್ರಮ ಮದ್ಯ ಮಾರಾಟ ಮಾಡುತ್ತಿರುವ ಬಗ್ಗೆ ಹಾಗೂ ನಾಗಣಾಪುರ ಕಾಲೋನಿಯಲ್ಲಿ ಮದ್ಯ ಸೇವಿಸಿ ವ್ಯಕ್ತಿ ಮೃತಪಟ್ಟಿರುವ ಬಗ್ಗೆ ದೂರುಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಸನ್ನದುದಾರರ ಜೊತೆ ಸಭೆ ನಡೆಸಿ ಅವರಿಗೆ ನಿರ್ದೇಶನ ನೀಡಲಾಗಿದೆ ಎಂದರು. ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗುತ್ತಿರುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿದೆ. ಬಾರ್ಗಳಿಂದ ಹಳ್ಳಿಗಳಲ್ಲಿರುವ ಕಿರಾಣಿ ಅಂಗಡಿಗಳು ಮತ್ತು ಪೆಟ್ಟಿಗೆ ಅಂಗಡಿಗಳಿಗೆ ಮದ್ಯ ಸರಬರಾಜು ಮಾಡುತ್ತಿರುವ ಬಗ್ಗೆ ಮಾಹಿತಿ ತಿಳಿದು ಬಂದಿದೆ. ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಒಂದು ವೇಳೆ ಬಾರ್ಗಳಿಂದ ಸರಬರಾಜು ಮಾಡುವುದು ಕಂಡು ಬಂದರೆ ಮುಲಾಜಿಲ್ಲದೆ ಬಾರ್ ಮಾಲೀಕರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವುದು ಎಂದು ಖಡಕ್ ಎಚ್ಚರಿಕೆ ನೀಡಿದರು.
ಈಗ ನಂಜನಗೂಡು ವಲಯ ವ್ಯಾಪ್ತಿನಲ್ಲಿ ಅಕ್ರಮ ಮದ್ಯ ಮಾರಾಟ ಕುರಿತಂತೆ ನಮಗೆ ದೂರುಗಳು ಬಂದು, ಜೊತೆಗೆ ಮೊನ್ನೆ ಆದಿವಾಸಿನಲ್ಲಿ ಆದಿವಾಸಿಗಳು ಅವರು ಅಕ್ರಮ ಮದ್ಯ ಮಾರಾಟ ಕುಡಿದು ಅವ್ರಿಗೂ ತೊಂದರೆ ಆಗಿದೆ ಅನ್ನುವಂಥ ಸುದ್ದಿ ಹಿನ್ನೆಲೆಯಲ್ಲಿ ನಾವು ಇಲ್ಲಿ ನಂಜನಗೂಡು ವಲಯ ವ್ಯಾಪ್ತಿಯ ಎಲ್ಲ ಸನ್ನದ್ಧಾರರ ಸಭೆ ಕರೆದು ಸನ್ನದ್ಧಾರರಿಗೆ ಸನ್ನದ್ಧಾರರಿಗೆ ಯಾವುದೇ ರೀತಿಯ ಸನ್ನದ್ದು ಷರತ್ತು ಉಲ್ಲಂಘನೆ ಆಗದ ರೀತಿಯಲ್ಲಿ ಸನ್ನದನ್ನು ಸನ್ನದಿನ ವಹಿವಾಟನ್ನು ನಡೆಸಬೇಕು ಅಂತ ಅವರಿಗೆಲ್ಲ ಸಭೆ ಕರೆದು ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಆಫ್ ಮಾಡಿ. ಆಫ್ ಮಾಡಿ ಸರ್.
ಆದಾಗ್ಯೂ ಕೂಡ ಅವರು ಮತ್ತೆ ನಮಗೆ ಬೇರೆ ರೀತಿಯಲ್ಲಿ ಸನ್ನದ್ದು ಷರತ್ತನ್ನು ಮೀರಿ ಅವರು ವ್ಯವಹಾರ ನಡೆಸಿದರೆ ನಾವು ಮುಲಾಜಿಲ್ಲದೆ ಕ್ರಮ ವಹಿಸ್ತೀವಿ ಅನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಅಬಕಾರಿ ನಿರೀಕ್ಷಕರಾಗಿರ್ಬೋದು, ಅಬಕಾರಿ ಉಪನಿರೀಕ್ಷಕರು ಮತ್ತು ನಮ್ಮ ಸಿಬ್ಬಂದಿಗಳೆಲ್ಲ ತಂಡಗಳನ್ನಾಗಿ ಮಾಡಿದ್ದೀವಿ. ತಂಡಗಳನ್ನಾಗಿ ಮಾಡಿ ಅವರೆಲ್ಲರೂ ಕೂಡ ಎಲ್ಲ ಕಡೆ ಎಲ್ಲೆಲ್ಲಿ ಅಕ್ರಮ ಮದ್ಯ ಮಾರಾಟ ಕಂಡು ಬರ್ತಾ ಇದೆ ಎಲ್ಲ ಕಡೆ ರೇಡ್ ಮಾಡಿ ಎಲ್ಲರೂ ಕೂಡ ಮಾಹಿತಿಯನ್ನು ನಮಗೆ ವಿತಿನ್ ಒನ್ ವೀಕಲ್ಲಿ ರಿಪೋರ್ಟು ಕೇಳಿದ್ದೀವಿ ರಿಪೋರ್ಟ್ ಕೇಳಿದ್ದೀವಿ. ಜೊತೆಗೆ ಪ್ರತಿ ವಾರದಲ್ಲಿ ವಾರದ ಕವಾಯತು ಮಾಡ್ತೀವಿ ನಾವು. ವಾರದ ಕವಾಯತು ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೇಂಜ್ನವರು ಒಟ್ಟಿಗೆ ಸೇರ್ತಾರೆ.
ನಂಜನಗೂಡು ತಾಲೂಕಿನಲ್ಲಿ ವಿಶೇಷವಾಗಿ ಐದು ತಂಡಗಳನ್ನು ರಚನೆ ಮಾಡಲಾಗಿದೆ. ಐದು ತಂಡಗಳಿಗೂ ನಿರ್ದೇಶನ ನೀಡಲಾಗಿದ್ದು, ಅಕ್ರಮ ಮದ್ಯ ಮಾರಾಟ ಕಂಡು ಬಂದರೆ ಅಬಕಾರಿ ಇಲಾಖೆಯ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಒಂಬತ್ತು ಏಳು ಒಂದು ಎಂಟು ನಾಲ್ಕಕ್ಕೆ ಸಾರ್ವಜನಿಕರು ಕರೆ ಮಾಡಿ ತಿಳಿಸಬಹುದು ಎಂದು ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಅಬಕಾರಿ ಉಪ ಅಧೀಕ್ಷಕ ನಟರಾಜ್, ನಂಜನಗೂಡು ವಲಯ ಅಬಕಾರಿ ನಿರೀಕ್ಷಕ ನಾಗೇಂದ್ರ, ಅಬಕಾರಿ ಉಪನಿರೀಕ್ಷಕ ಅಫ್ಜಲ್ ಇನ್ನೂ ಹಲವರು ಹಾಜರಿದ್ದರು. Kumar, C T V news, Nanjangud.